ಸ್ನೇಹಿತರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಈ ಥರ ಅವಮಾನ ಅಪಮಾನಗಳನ್ನ ಎದುರಿಸೇ ಇರ್ತಾನೆ. ಅದು ಯಾವ ದೊಡ್ಡ ವ್ಯಕ್ತಿಗಳನ್ನು ಬಿಟ್ಟಿದ್ದಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಪ್ರತಿಕ್ರಿಯಿಸ್ತೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಈ ರೀತಿ ಸಂದರ್ಭಗಳಲ್ಲಿ ವ್ಯಕ್ತಿ ತನ್ನನ್ನು ಯಾವ ರೀತಿ ಸ್ಥಿಮಿತದಲ್ಲಿ ಇಟ್ಕೋಬೇಕು, ಯಾವ ರೀತಿ ಪ್ರತಿಕ್ರಿಯೆನ ನೀಡಬೇಕು ಅನ್ನೋದನ್ನ ಒಂದು ಸಣ್ಣ ಕಥೆಯ ಮೂಲಕ ನೋಡೋಣ. ಒಮ್ಮೆ Buddha ತನ್ನ ಶಿಷ್ಯರೊಂದಿಗೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡ್ತಾ ಇರ್ತಾರೆ. ಹೀಗೆ ಅವರು ಒಂದು ಊರಿನಿಂದ ಮತ್ತೊಂದು ಊರಿಗೆ ಒಂದು ಹಳ್ಳಿಯ ಮುಖಾಂತರ ಹಾದು ಹೋಗ್ಬೇಕಾಗಿರುತ್ತೆ. ಹೀಗೆ ಅವರು ಒಂದು ಹಳ್ಳಿಯ ಮುಖಾಂತರ ನಡೆದುಕೊಂಡು ಹೋಗ್ಬೇಕಾದ್ರೆ ಆ ಹಳ್ಳಿಯಲ್ಲಿ ಇದ್ದ ಒಬ್ಬ ಯುವಕ Buddha ನನ್ನ ನಿಲ್ಲಿಸಿ ಅವರನ್ನ ಟೀಕಿಸಲು ಶುರು ಮಾಡ್ತಾನೆ. ವಿನಾಕಾರಣ ಅವಮಾನ ಮಾಡಲು ಮುಂದಾಗ್ತಾನೆ. ಇವನೊಬ್ಬ ಡೋಂಗಿ, ಬಾಯಿಗೆ ಬಂದಾಗೆ ಹೇಳಿಕೊಂಡು ಜನರನ್ನು ತಪ್ಪು ದಾರಿಗೆ ಎಳೆಯುತ್ತಿದ್ದಾನೆ ಎಂದು ಬಾಯಿಗೆ ಬಂದ ಹಾಗೆ ಮಾತಾಡಿ ಅವನನ್ನು ಅವಮಾನ ಮಾಡುತ್ತಾನೆ. ಆದರೆ Buddha ಅವನ ಮಾತಿಗೆ ಕೋಪಗೊಳ್ಳದೆ ಶಾಂತವಾಗಿಯೇ ನಿಂತು ಅವನು ಹೇಳುವುದನ್ನೆಲ್ಲ ಸಮಾಧಾನದಿಂದಲೇ ಕೇಳುತ್ತಿರ್ತಾನೆ. ಆದರೆ ಆ ವ್ಯಕ್ತಿಯ ಮಾತುಗಳನ್ನು ಕೇಳಿ Buddha ನ ಶಿಷ್ಯರಿಗೆ ತುಂಬ ಕೋಪ ಬರುತ್ತದೆ. ಆ ಶಿಷ್ಯರು ಅವನಿಗೆ ತಕ್ಕ ಉತ್ತರವನ್ನು ಕೊಡಲು ಕೋಪದಿಂದ ಮುಂದಾಗ್ತಾರೆ. ಆದರೆ Buddha ಅವರನ್ನು ತಡೆದು ಸಮಾಧಾನದಿಂದ ಇರಿ, ಕೋಪ ಒಳ್ಳೆಯದಲ್ಲ ಎಂದು ಶಿಷ್ಯರನ್ನು ಸುಮ್ಮನಿರಿಸುತ್ತಾರೆ. ಇದಾದ ನಂತರ Buddha ಆ ಯುವಕನನ್ನು ಕೇಳ್ತಾನೆ, ನಾನು ನಿನಗೆ ಒಂದು ಪ್ರಶ್ನೆಯನ್ನು ಕೇಳುತ್ತೇನೆ, ನೀನು ನನಗೆ ಸರಿಯಾದ ಉತ್ತರವನ್ನು ಕೊಡುತ್ತೀಯಾ ಎಂದು ಕೇಳುತ್ತಾನೆ. ಅದಕ್ಕೆ ಆ ಯುವಕನು ಅದೇ ದುರಹಂಕಾರದಿಂದ ಅದೇನು ಕೇಳುತ್ತೀಯೋ ಕೇಳು ನೋಡೋಣ ಎಂದು ಹೇಳುತ್ತಾನೆ. Buddha ನು ಆ ಯುವಕನಿಗೆ ಕೇಳಿದನು, ಯಾರಾದರೂ ಒಬ್ಬ ವ್ಯಕ್ತಿಯು ನಿಮಗೆ ಉಡುಗೊರೆಯನ್ನು ನೀಡಿದರೆ ಅದನ್ನು ನೀನು ಸ್ವೀಕರಿಸದಿದ್ದರೆ ಆ ಉಡುಗೊರೆ ಯಾರದಾಗಿರುತ್ತದೆ ಎಂದು ಕೇಳುತ್ತಾನೆ. ಅದಕ್ಕೆ ಆ ವ್ಯಕ್ತಿಯು ಅದೇ ದುರಹಂಕಾರದಿಂದ ಹೇಳಿದನು, ಅದನ್ನು ಬೇರೆಯವರು ಸ್ವೀಕರಿಸಲಿಲ್ಲ ಎಂದರೆ ಅದು ಕೊಟ್ಟವನದ್ದೇ ಆಗಿರುತ್ತದೆ ಎಂದು ಹೇಳಿದನು. ಅದಕ್ಕೆ Buddha ನು ನಗುತ್ತಾ ಹೇಳುತ್ತಾನೆ, ಹೌದು, ಅದೇ ರೀತಿ ನಾನು ನಿನ್ನ ಅವಮಾನವನ್ನು ಸ್ವೀಕರಿಸದಿದ್ದರೆ ಅದು ನಿನ್ನಲ್ಲಿಯೇ ಉಳಿಯುತ್ತದೆ, ನಿನ್ನದಾಗಿಯೇ ಇರುತ್ತದೆ ಎಂದನು. ಆ Buddha ನ ಮಾತಿಗೆ ಆ ವ್ಯಕ್ತಿಗೆ ನಾಚಿಕೆಯಾಗಿ ತನ್ನ ತಪ್ಪಿನ ಅರಿವಾಗಿ Buddha ನ ಬಳಿ ತಾನು ಕ್ಷಮೆ ಕೇಳಿದನು. Buddha ನು ಅವನನ್ನು ಕ್ಷಮಿಸಿ ತನ್ನ ದಾರಿಯಲ್ಲಿ ಮುಂದೆ ಸಾಗಿದರು. ಸ್ನೇಹಿತರೆ, ಬೇರೆಯವರು ಮಾಡುವ ಅವಮಾನ ನಿಂದನೆಗಳನ್ನು ನಾವು ಸ್ವೀಕರಿಸಲೇಬೇಕು ಎಂದು ಎಲ್ಲೂ ಹೇಳಿಲ್ಲ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತದೆ. ಒಬ್ಬೊಬ್ಬರ ಯೋಚನೆಯೂ ಕೂಡ ವಿಭಿನ್ನವಾಗಿರುತ್ತದೆ. ಎಲ್ಲರ ಮನಸ್ಥಿತಿ, ಎಲ್ಲರ ಆಲೋಚನೆಯೂ ಕೂಡ ಒಂದೇ ರೀತಿ ಇರುವುದಿಲ್ಲ. ಯಾರು ಏನೇ ಮಾತನಾಡಲಿ, ನಾವು ಏನು ಎಂಬುದು ನಮಗೆ ತಿಳಿದಿದ್ದರೆ ನಾವು ಬೇರೆಯವರ ಮಾತಿಗೆ ಕಿವಿ ಕೊಡುವ ಅವಶ್ಯಕತೆ ಇಲ್ಲ.
ಈಗಿನ ಕಾಲದಲ್ಲಿ ಯಾರಾದರೂ ಬೆಳೆಯುತ್ತಿದ್ದಾರೆ ಅಂದರೆ ಕಾಲು ಎಳೆಯೋರೇ ಹೆಚ್ಚಾಗಿ ಇರ್ತಾರೆ. ಆದ್ದರಿಂದ ಯಾರಾದರೂ ನಿಮ್ಮ ಬಗ್ಗೆ ಏನಾದ್ರೂ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ ಅಂದರೆ ನೀವು ಅವರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಗಮನ ನಿಮ್ಮ ಗುರಿ ಕಡೆ ಇದ್ದರೆ ಯಶಸ್ಸು ಸಿಗುವುದರಲ್ಲಿ ಅನುಮಾನವೇ ಇಲ್ಲ. ಸ್ನೇಹಿತರೆ, ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅವಮಾನಗಳನ್ನು ಎದುರಿಸೇ ಇರ್ತಾರೆ. ಆ ಅವಮಾನಗಳನ್ನೆಲ್ಲ ಮೆಟ್ಟಿ ನಿಂತರೆ ಮಾತ್ರ ಯಶಸ್ಸು ಸಿಗಲು ಸಾಧ್ಯ.